ಸಂಖ್ಯೆ ಅಂದ್ರೆ ಏನು ಅನ್ನೋದು ಗೊತ್ತೈತಿ ನಿಮಗೆ, ಹೌದಿಲ್ಲ? ಗೀಟು ಅಂದ್ರೆ ಏನು ಗೊತ್ತಿಲ್ಲ. ಈಗ ಒಂದ್ ಸಂಖ್ಯೆ ಇತ್ತಂದ್ರ ಒಂದ್ ಗೀಟ್ ಹಾಕೋದು, ಎರಡ್ ಸಂಖ್ಯೆ ಇತ್ತಂದ್ರ ಎರಡ್ ಗೀಟ್ ಹಾಕೋದು, ಮೂರ್ ಸಂಖ್ಯೆ ಇತ್ತಂದ್ರ ಮೂರ್ ಗೀಟ್ ಹಾಕೋದು. ಹಂಗಂದ್ರೆ ಗೀಟ್ ಹೆಂಗ್ ಹಾಕೋದು? ಈಗ ನಾವು ತೋರಿಸ್ತೀವಿ ನೋಡ್ರಿ. ಈಗ ಸಂಖ್ಯೆ ಮತ್ತು ಗೀಟು. ಇಲ್ಲಿ ಸಂಖ್ಯೆ ಬರೀ ನಾವು ಸಂಖ್ಯೆ, ಇಲ್ಲಿ ಗೀಟುಗಳು. ಇಷ್ಟ ಐತಿ. ಸಂಖ್ಯೆ ಒಂದ್ ಬರ್ಬೇಕಾದ್ರೆ ನಾವ್ ಹಿಂಗ್ ಬರಿತೀವಿ. ಇದು ಎಲ್ಲರಿಗೂ ಗೊತ್ತೈತಿ, ಹೌದಿಲ್ಲ? ಇದೇನಿದು? ಒಂದ್.
ಒಂದು,
ಗೀಟುಗಳೊಳಗ ಒಂದ್ ತೋರ್ಸ್ಬೇಕಾದ್ರೆ ಹೆಂಗ್ ತೋರ್ಸ್ಬೇಕು ನಾವ? ಒಂದ್ ಗೀಟ್ ಹಾಕೋದು, ಒಂದ್. ಈಗ ಎರಡ್ ಬರಿಬೇಕೈತಿ.
ಎರಡು,
ಗೀಟುಗಳೊಳಗ ಎಷ್ಟ್ ಗೀಟ್ ಹಾಕ್ಬೇಕು?
ಎರಡು,
ಎರಡ್. ಒಂದು, ಎರಡು. ತಿಳಿತಾ? ಈಗ ಮೂರ್. ಎಷ್ಟು ಗೀಟ್ ಹಾಕ್ಬೇಕಿಲ್ಲಿ?
ಮೂರು,
ಮೂರು. ಒಂದು, ಎರಡು, ಮೂರು. ನಾಲ್ಕು ಬರಿಬೇಕಾದ್ರ 1, 2, 3, 4.
ನಾಲ್ಕು, ನಾಲ್ಕು,
ಸುಸಾರೈತ್ರಿ, ಈಜಿ ಐತಿ.
ಆರು,
ಇಲ್ಲಿ ಬತ್ ನೋಡಿ. ಇಷ್ಟ ಈಜಿಯಾಗಿ ಮಾಡ್ರಿ ನಾವು. ಈಗ 5 ಬರಿಬೇಕಾಗಿತ್ತಂದ್ರ ಎಷ್ಟ್ ಗೀಟ್ ಹಾಕ್ಬೇಕು?
ಐದು, ಐದು,
5 ಹಾಕ್ಬೇಕು ಗೀಟ. ಆದ್ರೆ ಹೆಂಗ್ ಹಾಕ್ಬೇಕು? ಇಲ್ಲಿ ನೋಡಿ, 1, 2, 3, 4.
ಒಂದು, ಎರಡು, ಮೂರು, ನಾಲ್ಕು,
4 ತನ ಅಷ್ಟ ಈ ತರ ಗೀಟ್ ಬರ್ತೈತಿ. 5 ಹಾಕ್ಬೇಕಾಗಿತ್ತಂದ್ರ ಹಿಂಗ ಅಡ್ಡ ತಗೊಳ್ಳಿ, ಇದು 5 ಆಗುತ್ತೆ. ತಿಳಿತಾ? 4 ತನ ಸೀದಾ ಗೀಟ್ ಹಾಕ್ಬೇಕ. ಆಮೇಲೆ 5 ಬರಿಬೇಕಾಗಿತ್ತಂದ್ರ ಹಿಂಗ ಅಡ್ಡಗೆರೆ ತಗೋಬೇಕು. ತಿಳಿತಾ? ಇನ್ನು 6 ನೋಡ್ರಿ ಹೆಂಗ್ ಬರುತ್ತೆ. ಇಲ್ಲಿ ಬನ್ನ ಸಂಖ್ಯೆ ಗೀಟುಗಳು. ಇಷ್ಟ ಐತಿ. ಇಲ್ಲಿ ಎಲ್ಲಿವರೆಗೆ ಬರ್ದೀವು? 5 ತನ ಬರ್ದಿದ್ದೆವು, ಹೌದಿಲ್ಲ? ಈಗ 6 ಬರೀ ನಾವು. 6 ಬರಿಬೇಕಾದ್ರೆ ಎಷ್ಟು ಗೀಟ್ ಹಾಕ್ಬೇಕು?
ಆರು,
6 ಗೀಟ್ ಹಾಕ್ಬೇಕು. ಆದ್ರೆ ಯಾವ ತರ ಹಾಕ್ಬೇಕು ನೋಡ್ರಿ. 1, 2,
ಎರಡು, ಮೂರು, ನಾಲ್ಕು.
4. ನಮಗೇನೈತಿ 4 ತನ ಹಾಕಕ್ ಅಷ್ಟ ಅವಕಾಶ ಐತಿ. ಮುಂದ್ 5 ಹಾಕ್ಬೇಕಾದ್ರ ಹಿಂಗ್ ಮಾಡ್ದು.
ಹಂಗೆರಡು
ಈಗ 6 ಬರಿಬೇಕಾದ್ರೆ ಹೆಂಗ್ ಮಾಡ್ಬೇಕು ನಾವ?
ಇನ್ನೊಂದು
ಏನ್ ಹೊಡಿದು? ನಾವ್ ಏನ್ ಮಾಡ್ಬೇಕಂದ್ರ ಇದನ್ ಬಿಟ್ಟನ ನೆಕ್ಸ್ಟ್ 6 ಬೇರೆ ಗೆರೆ ಹೊಡಿಬೇಕು. ಇದನ್ ಬಿಟ್ಟನ ಏನ್ ಮಾಡುದು? ಬೇರೆ ಗೆರೆ ಹೊಡಿದು.
ಬೆಳಗ್ಗೆ
ಇದು 6 ಐತೆ. ಈಗ 7.
ಟೀಚರ್.
ಈಜಿ ಐತಿಲ್ಲ? 1, 2, 3, 4, 5, 6, 7.
2, 3, 4, 5, 7,
ಆಯ್ತಾ?
6,
8 ಬರೀ.
1, 2,
1, 2, ನಾಲ್ಕು, ಐದು, ಆರು, ಏಳು, ಎಂಟು. ಠೀಕ? ಇನ್ನು ಒಂಬತ್ತು.
9.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಸರಿ.
ಇನ್ನ 10 ಬರೀ.
ಒಂದು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10.
10.
ಹೆಂಗ್ ಬರೀ ನೋಡಿ. ಈಸಿ ಐತಿ. ಇದ ತರ ನೀವ.